ಹಾ, ಯಾರೋ ಸ್ವಾಮಿಗಳು ಕೂತಾರ, ನಡಿ ನಮ್ ಹುಡುಗನ್ ಬಗ್ಗೆ ಕೇಳಮ್. ನಮಸ್ಕಾರ ರೀ ಸ್ವಾಮಿಗಳ.
ನಮಸ್ಕಾರ ನಮಸ್ಕಾರ, ಬರ್ರಿ ಬರ್ರಿ ಕುಂದ್ರ ಬರ್ರಿ. ಏನಾಗ್ಬೇಕಾಯ್ತು ಬಾಲೆ?
ಏನಿಲ್ರಿ ಸ್ವಾಮಿಗಳ, ಮತ್ತ ನಮ್ ನಮ್ ಸ್ವಲ್ಪ ನಮ್ ಹುಡುಗನ್ ಬಗ್ಗೆ ಕೇಳ್ಬೇಕಿತ್ರಿ.
ನಿಮ್ಮ ಹುಡುಗನ ಬಗ್ಗೆ?
ಹೌದ್ರಿ.
ಸಣ್ಣ ಪಾಪು ಬಗ್ಗೆ ಏನು?
ಇಲ್ರಿ ಇಲ್ರಿ, ನಾನು ಲವ್ ಮಾಡಾಕತ್ತೀನ್ರಿ ಒಂದ್ ಹುಡುಗಗ.
ಹಾಂ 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 ಹಾಂ
ಅವ ನನ್ ಹೊಟ್ಟೆ ಇಷ್ಟನೇ ಪಡಲ್ಲ ಅಂತನ್ರಿ. ಅವ್ನ್ ಹೆಂಗ್ ಬೆಳಸ್ಕೋಬೇಕು ಸ್ವಲ್ಪ ಹೇಳ್ರಲ್ಲ.
ಹೌದು, ನಾ ಇಷ್ಟಪಡ್ತೀನಲ್ಲ, ಮತ್ತೊಂದೇನು ಮಾಡ್ತೀನಿ?
ನೀವ್ ನನ್ನ ಇಷ್ಟ ಪಡ್ತೀರಿ?
ಇಲ್ಲ ಅಂದ್ರೆ ಹೇಳ್ದನ ಬಾಲೆ, ನಿಮ್ಮ ಹುಡುಗನ ಫೋನ್ ನಂಬರ್ ಇಲ್ಲ?
ಐತ್ರಿ.
ಮತ್ತೆ ಫೋನ್ ಹಚ್ಚಿ ಮಾತಾಡ್ಬೇಕು ನೀವು.
ಅವ ಫೋನೇ ತೆಗಿಲ್ಲ ಅಂತನ್ರಿ. ನಾನ್ ಅಂದ್ರೆ ಅವ್ನಿಗೆ ಇಷ್ಟಾನೇ ಇಲ್ಲ ಅಂತ ನಾನು ಎದಕ್ ಹಸ್ತಿ ಫೋನ್ ಅಂತ ಬೈತಾ ನೋಡ್ರಿ.
ಯಾಕೆ
ಸ್ವಲ್ಪ ಏನಾರ ಮಾಡ್ರಲ್ಲ.
ಶಿಷ್ಯ? ಮಾಡ್ತೇನ, ಮಾಡಕ್ಕೆ ಇದೀನ ಇಲ್ಲಿ. ಶಿಷ್ಯ ಒಂದು ಸ್ವಲ್ಪ ಹಚ್ಚು. ನಮ್ಮ ಶಿಷ್ಯ ಬೀಳ್ತಾನೆ ಬೀಳ್ತಾನೆ, ಎಲ್ಲಿದ್ರು ಕರೆಸ್ತೀನಿ ಅವನಿಗೆ, ಐದು ನಿಮಿಷನಾಗ ಕರೆಸ್ತೀನಿ ಅವನಿಗೆ.
ನೀ ಬಂದ್ ಹಚ್ಕೊಂಡ್ರ ನಮ್ ಹುಡುಗ ಬೀಳ್ತಾನೇನ್ರಿ? ಹೌದ್ರಿ?
ನೀ ಏನು ಟೆನ್ಷನ್ ತೊಳ್ಕೊಬೇಡ.
ಏ ಪಟ ಪಟ ಮತ್ತ ಹಚ್ರಲ್ಲ ಹಚ್ರಿ.
ಹಾಂ,
ನಿಂದ್ರ
ತೆಂಗಿನಕಾಯಿ ತಂದೇನವ?
ತೆಂಗಿನಕಾಯಿ ನನ್ ಪರ್ ಬಂದ್ ನೋಡ್ರಿ, ನಮ್ಗೇನ್ ಗೊತ್ತ್ರಿ ನಿಮ್ ತೆಂಗಿನಕಾಯಿ ಬರ್ತಂತ. ಅಯ್ಯೋ
ಮಳೆ ಬೇರೆ ಬರಾಕತೈತಿ, ನೀ ತೆಂಗಿನಕಾಯಿ ತಂದಿಲ್ಲ. ಶಿಷ್ಯ, ಇವ್ರ ಹುಡುಗನ ಫೋನ್ ನಂಬರ್ ಇಲ್ಲ ಇವ್ರ ಹತ್ರ,
ತೆಗಿತೀನಿ ನಿಂದ್ರ.
ತೆಗಿ ಒಂದು ಸ್ವಲ್ಪ. ಫೋನ್ ನಂಬರ್ ಹಚ್ಚಿದಲ್ಲ ಅವ್ನಿಗೆ?
ಇಲ್ರಿ, ಅವ್ನ ಫೋನ್ ನಂಬರ್ ಬ್ಯಾರೆ ನಂಬರ್ ಯಾವ್ದೋ ರಾಂಗ್ ನಂಬರ್ ಅಂತ ಹೇಳಕತ್ತದ್ರಿ. ಮೊದಲು ಕೊಟ್ಟಿದೀನ್ರಿ, ಈಗ ಫೋನ್ ಹಚ್ಚಿದ್ರ ರಾಂಗ್ ನಂಬರ್ ಅಂತ ಹೇಳಕತ್ತದ್ರಿ. ಮಳಿ ಬರಕತ್ತಲ್ರಿ ಸ್ವಾಮಿಗಳ. ಏನ್ರಿ ಸ್ವಾಮಿಗಳ ನಿಮ್ ಅವತಾರ ಇಬ್ರದು? ಆವಾಗ ಬೇರೆ ಇದ್ರಿ, ಇವಾಗ ಚೇಂಜ್ ಆದ್ರೆ ಏನ್ ಮತ್ತ?
ನಾವು ಹಂಗೆ ಮಾ, ಎಲ್ಲೆಲ್ಲೂ ನಮ್ಮದೇ ಅವತಾರ ಇರ್ತೈತಿ. ಇನ್ನ ಈಗ ನಾವು ಇದಿದ್ದೇವು, ಮಳೆ ಬತ್ತಲ್ಲ, ಎಲ್ಲ ಅವತಾರ ಚೇಂಜ್ ಆಗಿಬಿಡ್ತು. ಈಗ ನೀನು ಹುಡುಗ ಕರೆಸ್ಬೇಕಲ್ಲ ನಾವು, ಈಗ ಐದು ನಿಮಿಷನ ಕರ್ಸು. ಏ ಗಿಡ ಕರ್ಸು.
ಹ್ಮ್ ಓ ಬಿಜಿ ಅದಾನ್ರಿ, ಹುಡುಗಿ ಜೋಡ ಮಾತಾಡತ್ತನ್ರಿ.
ಹುಡುಗಿ ಜೊತೆ ಮಾತಾಡತಾನತ್ತಲ್ವ ಅವ? ಯಾವ ಹುಡುಗಿ ನೋಡು, ಆ ಹುಡುಗಿ ಹೆಸರು ನೋಡಿ ಏನೈತಿ?
ಮಾದೇವಿ.
ಮಾದೇವಿ.
ಹ್ಮ್
ಮಾದೇವಿ ಅಂತೇಳಿ ಪಿಟಿಂಗ್ ಇಟ್ಟಾನಂತ ನೋಡ್ರಿ. ಮಾದೇವಿ ಜೊತೆ ಮಾಲ ಹಾಕೋದ್ ಕೂತಾನತ್ತವ, ಹೌದಲ್ಪ?
ಹ್ಮ್
ಹೆಂಗ್ ಮಾಡಾಕೀಗ?
ಸ್ವಾಮೀಜಿ, ನನ್ ಹುಡುಗ ನನ್ ಕೈ ಕೊಟ್ಟನ, ನನ್ಗ ಈಗ ನೀವೇ ಕೈ ಹಿಡಿಬೇಕು ಸ್ವಾಮೀಜಿ.
ಹ್ಮ್
ನಾ ಕೈ ಹಿಡಿತೀನಿ, ಟೆನ್ಷನ್ ತೊಳ್ಕೊಬೇಡ. ಕೈ ಹಿಡಿಯಕ್ಕೆ ಎತ್ತಿದ ಕೈ ಇದನ್ನ.
ನಮ್ ಸ್ವಾಮೀಜಿ ಬಾಳ ಮಂದಿ ಕೈ ಹಿಡ್ದನ್ರಿ, ಮತ್ತ ನಡು ನೀರಾಗ ಗುಮ್ನ್ಯಾಗ ಬಿಟ್ ಬಿಡ್ತಾನ್ರಿ ಕೈ.
ಏ ಗಿಡ, ನಾನು ಮುಂದೆ ಒಂದ್ ಸ್ವಲ್ಪ ಅವ್ರ ಮುಂದೆ ಬಿಲ್ಡಪ್ ಕೊಡು ಲೇ, ಎಲ್ಲ ಬಿಟ್ಟು ಬೈಸ್ಲಾಗ್ತಲ್ಲ ಮಗನ ಒಯ್ದು. ನನ್ನ ಬಗ್ಗೆ ಚಲೋ ಚಲೋ ಹೇಳ ಒಂದ್ ಸ್ವಲ್ಪ, ನಾ ಏನದೀನಿ ಹೆಂಗದೀನಿ ಅಂತ ಹೇಳ್ಕಂದ್ರ. ನೋಡಿ ನಮ್ ಗೆಟಪ್ ಎಲ್ಲ ಚೇಂಜ್ ಆಗೈತಿ ಹಂಗ.
ಹ್ಮ್ ಬೆಂಕಿಯಾಗ ಅಡ್ಡಾಡ್ತಾರ್ರಿ,
ಹ್ಮ್, ಬೆಂಕ್ಯಾಗ ಅಡ್ಡಾಡ್ತೇನ್ರಿ ನಾ, ಗಾಳ್ಯಾಗ ಉಸುಲ್ ತೋತೀನಿ.
ಬೆಂಕಿ ಕೈ ಹಿಡಿತಾರ್ರಿ, ಬಾಯ ಹಾಕೋತಾರ್ರಿ.
ಹ್ಮ್, ನೋಡಲ್ಲಿ.
ಹಂಗದಾರ್ರಿ ನಮ್ ಸ್ವಾಮೀಜಿ ರೀ. ನಮ್ ಸ್ವಾಮಿ ನೀರಾಗ ದೀಪ ಹಚ್ತಾರ, ಹಂಗೆ ಹುಚ್ಚಾಗ ಮೀನ ಹಿಡಿತಾರ, ಹಂಗೆ ಹುಚ್ಚ ಸ್ವಾಮಿ ಅದಾರ.
ಏ ಏನ್ ಹೇಳತ್ತಿಲ್ಲ ನೀ?
ಏ ಎಲ್ಲಾ ಹೇಳಕತ್ತೀನ್ರಿ.
ನನ್ನ ಬಗ್ಗೆ ಚಲೋ ಹೇಳ, ನಾನು ಏನ ಮೇನ ಹಿಡಿತಾರತ್ತಿಲ್ಲ.
ಹ್ಮ್ ಚಲೋ ಹೇಳಕತ್ತೀನ್ರಿ.
ನೀರಾಗ ಮೀನ ಹಿಡಿತಾರ ಅಂತ ಹೇಳು, ಅಕ್ಕ್ಯಾಗ ಅನ್ನ ಮಾಡ್ತಾರ ಅಂತ ಹೇಳು, ಎಲ್ಲ ಬಿಟ್ಟು ಉಲ್ಟಾ ಹೇಳತ್ತಿ ಮಗನ ನೀ.
ಹಾ ಹಾ ಹಂಗೆ ಮಾಡಿರಲ್ರಿ ಅಲ್ಲಿ ಒಳಗ ಹುಚ್ಚಾಗ ಮೀನ ಹಿಡ್ದಿರಿ.
ಏಯ್ ಗಿಡ ಹುಚ್ಚ ಹೆಂಗ್ ಮೀನ ಹಿಡಕ್ ಬರ್ತೈತಿ ಒಲೇ?
ಹಾ ಹಿಂಗೆ ಹಿಡ್ದಿರಲ್ರಿ ಮನೆ ಸಣ್ಣತ್ತ ಮೀನ ಜಗದ್ರಲ್ರಿ.
ಏ ಇವ ಏನ್ರಿ ಹೇಳ್ತಾನ್ರಿ, ಇವ್ನ ಮಾತ್ ನಂಬಕ್ ಹೋಗ್ಬೇಡ್ರಿ. ಹಂಗ ಹೆಂಗ್ ಹಿಡಿತಾರ್ರಿ ಮೀನ? ನನ್ ನೀರಾಗ ಮೀನ ಹಿಡ್ದಿನಿ, ಇವ ಬ್ಯಾರೆ ತಿಳ್ಕೊಂಡ್ ನಮಗ ತಾ ಒಯ್ದಾನದು.
ಏ ಹುಚ್ಚ ಮೀನ ಹಿಡ್ದಾರ್ರಿ ನಮ್ಮ.
ಏಯ್
ಅಲ್ರಿ ಸ್ವಾಮಿಗಳ, ನೀವು ಇಲ್ಲ ಅಂತ ಹೇಳ್ತೀರಿ, ಅವ ನೋಡಿದ್ರ ಹಂಗ್ ಮಾಡ್ತಾರ ಅಂತ ಹೇಳ್ತಾರ. ಯಾರು ಕೇಳ್ಬೇಕ್ ನಾವು?
ಈಗ ಹೇಳಿದ್ ಕೇಳ್ರಿ, ಅವ್ನ ಮಾತ್ ಕೇಳಕ್ ಹೋಗ್ಬೇಡ್ರಿ. ನಿಮ್ ಹುಡುಗ ಕರ್ಸ್ಬೇಕಿಲ್ಲ, ಕರೆಸ್ತೀನಿ ದಮ್ಮ, ನನ್ನ ಜ್ಞಾನ ಶಕ್ತಿನಿಂದ ಕರೆಸ್ತೀನಿ.
ಹೌದ್ರಿ.
ನನ್ನ ಕಡೆ ಬಾಳ ಐತಿ ಅಂತರ್ಯಾಮಿ ಇದನ್ನ.
ಆಯ್ತ್ರಿ
ಈಗ ಒಂದ್ ಎರಡ್ ನಿಮಿಷ ನಿಮ್ ಹುಡುಗ ಚಿಟ್ಕಿ ಹೊಡೆದಂಗ ಕರೆಸ್ತೀನಿ. ಕರೆಸಿ ನಾ ಇಲ್ಲಿದ್ ಹೋಗ್ತೀನಿ, ಆಯ್ತಿಲ್ಲ?
ಆಯ್ತ್ರಿ, ಕರ್ಸಿ. ಹ್ಞೂ ರೀ.
ಓಂ ರಾಮ್ ರೀಂ ರಾಮ್ ಭಟ್,
ತೆಂಗೆ
ಓಂ ರಾಮ್ ರೀಂ ಭಟ್. ಬಂದ ನೋಡಿ ನಿಮ್ ಹುಡುಗ.
ಏನ್ ಏನ್ ಮಾಡ್ದಿ? ನಾ ಫೋನ್ದಾಗ ಮಾತಾಡ್ಕೊಂಡ್ ಕೂತಿದ್ನಿ, ಅಲ್ಲಿ ಬಂದ್ ಬಿದ್ದೀನಿ.
ಏ ತೆಂಗೆ
ಹಾ
ನೋಡು, ನಾವ್ ಒಂದ್ ಮಂತ್ರ ಊದಿದ್ರ ಸಾಕಿ ಇಲ್ಲಿ ಬಂದ್ ಬಿದ್ದ ನಿಮ್ ಹುಡುಗ. ಇನ್ನೊಂದ್ ಮಂತ್ರ ಊದಿದ್ನಪ್ಪ ಅಂತ ಸೀದಾ ಮ್ಯಾಗೆ ಹೋತಾನ.
ಇವ್ ಬ್ಯಾಡ್ರಿ, ಇಲ್ಲೇ ಇರ್ಲಕ್ರಿ, ಸಾಕ್ರಿ ಒಂದೇ ಮಂತ್ರ.
ಏ ಇಲ್ಲಿ ಬಾರೋ, ಏಯ್ ಈ ಹುಡುಗಿ ಇಷ್ಟಪಡ್ತಿಲ್ಪ ನೀ?
ಹಾ ಬ್ಯಾರೆದಾಗಿ ಹುಡ್ಗಿ ಲವ್ ಮಾಡ್ಲತ್ತೀನ್ರಿ, ಅಕ್ಕಿಗೆ ನಾ ಇಷ್ಟ ಪಡಂಗಿಲ್ರಿ.
ಏ ಆಕಿಗೇನ್ ಕಡಿಮೆ ಆಗೈತೋ, ನೋಡಕ್ ವಿಶ್ವ ಸುಂದರ ಇದ್ದಂಗ.
ನಾ ಅಕ್ಕಿ ಬ್ಯಾರೆ ಬ್ಯಾರೆ ನನ್ಗ ನಾ ಬ್ಯಾರೆ ಲವರ್ ಇಟ್ಟೀನ್ರಿ, ಅಕ್ಕಿಗೆ ಮಾಡ್ಕೋತೀನ್ರಿ, ನಾ ಅಕ್ಕಿಗೆ ಮಾಡ್ಕೊಳ.
ನೀ ಒಂದೇ ಆಕಿ ಕೈ ಕೊಟ್ಟ ತಿಳಿ, ಪಾಪ ಆಕಿ ಬಾಳ ಇಷ್ಟಪಡ್ತಾಳ, ಆಕಿಂದು ಎಲ್ಲಾ ನಾ ತಿಳ್ಕೊಂಡಿನಿ.
ಹಾ ಹಾ
ನಿನ್ನ ಇಂಜನ್ ಒಳಗ್ ಕರೆಂಟ್ ಬರ್ಲಾರ್ದಂಗ ಮಾಡ್ಬಿಡ್ತೇನ.
ಸ್ವಾಮೀಜಿ, ನೀವ್ ಏನ್ ಬೇಕಾದಂಗ ಮಾಡ್ರಿ, ನಾ ಅಕ್ಕಿಗೆ ಲವ್ ಮಾಡಂಗಿಲ್ರಿ,
ಹ
ಸ್ವಾಮಿಗಳ ಹೇಳಾರಂಗ ಮಾಡ್ರಿ.
ಬೇಡ ಬೇಡ ದಮ್ ಅನ್ಕ ನೋಡೋಣ, ಟ್ರೈಲ್ ಮಾಡಲ್ಲ.
ಮಾಡಂಗಿಲ್ರಿ ಸ್ವಾಮಿನ.
ಡಾ ಇವನಿಗೊಂದ್ ಸ್ವಲ್ಪ ವ್ಯವಸ್ಥೆ ಮಾಡು. ಇವನ್ ಇಂಜನ್ದಾಗ ಲೈಟೇ ಹತ್ತಬಾರ್ದು, ಹಂಗ ವ್ಯವಸ್ಥೆ ಮಾಡು. ಹಾಕ್ ಒಂದೆರಡು ಸ್ಟ್ರಾಂಗ್ ಸ್ಟ್ರಾಂಗ್.
ಓಂ ರಾಮ್ ಬ್ರೀಂ ಬುರ್ ತೆಂಗೆ ಬುಷ ಬುಷ್ ಟುಸ್ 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 ಬುಷ್.
ಸ್ವಾಮೀಜಿ, ನಂದು ಇಂಜನ್ ಇಲ್ಲಲ್ರಿ, ನನ್ ಮೊದಲಿನಾಗ ಮಾಡ್ಬಿಡ್ರಿ, ನನ್ ಲವರ್ಗೆ ನಾ ತಗೊಂಡ್ ಹೋಗ್ಬಿಡ್ತೀನ್ರಿ.
ಶಿಷ್ಯ ಈ ಕಡೆ ಬರ್ಲ ನೋಡ, ಈಕಿ ಅದಾವಲ್ಲ ಬಾಳ ನೀನು ಪ್ರೀತಿ ಮಾಡಾಕತ್ತಾಳ.
ಹಾ ಹಾ ಹಾ
ಶಿಷ್ಯ, ಈಕಿನ ಮೈಯಾಗ ದೆವ್ವ ಐತೊಲಿ ಗಿಡ, ಆಕಿನ ಮೈಯಾಗ ದೆವ್ವ ಐತಿ.
ಹ್ಮ್ ಹ್ಮ್
ನಮ್ಮ ಇಬ್ರಿಗೆ ಆಕಿ ಬೇಕತ್ಲೆ ಇಲ್ಲಿ ಬಂದಾವಲಿ.
ಹಾ ರೀ
ಆಕಿ ಬಂದ ಮ್ಯಾಗೆ ಮಳಿ ಬಂದೈತಿ.
ಹಾ ರೀ ಸ್ವಾಮಿಗಳ.
ಈಗ ನಾವು ಹೆಂಗೆ ಹೋಗ್ಬೇಕು ಇಲ್ಲಿದ್ದು?
ಹಾ ಸ್ವಾಮಿಗಳ, ಚಡ್ಡ ಹರಿದ್ರಿ ಸ್ವಾಮಿಗಳ.
ಅದ ನನ್ನ ಮಂತ್ರಶಕ್ತಿನೇ ನೆನಪಾರ್ಬಿಟ್ಟಿನ.
ಹ್ಮ್
ಈಗ ಹೆಂಗೆ ಹೇಳ್ಬೇಕು ಲೇ, ಹೇಳಕ್ಕೆ ಆಗಲ್ಲೈತಿ, ನನ್ನ ಕಾಲು ಜುಮ್ ಹಿಡ್ದೈತಿ.
ಈ ಸ್ವಾಮಿಗಳು ಓಡೋ ಬಿಡಂಬರ್ರಿ, ನನ್ ನಂತರ ಚಡ್ಡ ಹರಿತ್ ನಿಮ್ದು ಅರ್ಧದೇ ನೋಡ್ರಿ ಮುಕ್ಕಳ್ಯಾಗ.
ಅದ ನನ್ನ ಬಿಟ್ಟು ಹೊಲಕ್ಕೆ ಹೋಗ್ಬೇಡ ಗಿಡ, ಹೆಂಗಾರ ಮಾಡಿ ನನಗೂ ಕರ್ಕೊಂಡು ಹೋಗು,
ಹಾ ರೀ. ಏ ಸ್ವಾಮಿಗಳು ನೋಡ್ರಿ ಸ್ವಾಮಿಗಳು, ಓಡಿ ಹೋಗ್ಬಿಡಂಬ್ರಿ.
ನನ್ನ ಕೈ ಬಿಟ್ಟು ಹೋಗ್ಬೇಡ ಹೋ ದೋಸ್ತ.
ಆಕಿಗೆ ಏನ್ರ ಹೇಳಿ ಓಡೋಬ್ರು, ಇಲ್ಲೇ ಏನ್ರ ತರ್ತೀವತ್ತ ನಮ್ದು ಸ್ವಾಮಿಗಳು.
ಆಯ್ತು.
ಹ್ಮ್ ಕಣ್ಣು ಎಕಡ್ರಿ ಮಾಡತ್ತಾಳ್ರಿ ಸ್ವಾಮಿಗಳ.
ಏ ನೋಡು ಹಲ್ಲದು ನೋಡಲ್ಲ ಹೆಂಗೆ ಮಾಡ್ತಾಳಕಿ.
ಕೆಟ್ಟ ಗಂಡ ಹೆಣ್ಣ ಕುಡಿಬಿಟ್ಟವ್ರಿ.
ದೋಸ್ತ, ನೀ ಒಂದ್ ಕೆಲಸ ಮಾಡು, ನಿಮ್ಮ ಹುಡುಗಿ ಜೊತೆ ಇಲ್ಲೇ ಇರು, ಏನ್ ನಾವು ಒಂದ್ ಸ್ವಲ್ಪ ಹೋಗಿ ಬರ್ತೇವೆ.
ಹಾ ಸ್ವಾಮಿ. ಹಾ ಸ್ವಾಮೀಜಿ ಹೋಗ್ಬ್ಯಾಡ್ರಿ. ನೋ.
ಏಯ್, ನನ್ಗ್ ಬಿಟ್ಟು ಹೋದ್ರಿ. ಏ ಸ್ವಾಮಿ ಬಾ, ಎಲ್ಲಾರು ಬಿಟ್ಟು ಹೋಗಿರ್, ನಾ ಒಬ್ಬಾಕಿನಾಗಿಲ್ಲ ಇಲ್ಲಿ. ಹ್ಮ್. ಏ, ನಾ ನಿನ್ಗೇನು ಮಾಡಲ್ಲ ಬಾ, ನನ್ಗ್ ಲವರ್ ಬೇಕು. ಏ ಸ್ವಾಮಿ, ಎಲ್ಲಿದ್ದೀ? ನನ್ ಲವರ್ ಕೊಟ್ಟು ಹೋಗೋ, ನಿನ್ಗೇನು ಮಾಡಲ್ಲ ಬಾ. ಹ್ಮ್. ಹಾ. ಹಾ.
ಯಾರು ಓದಾಡ್ತಾರ ಇಲ್ಲಿ? ಯಪ್ಪೋ ದೇವ್ರು.